అందరికీ నమస్కారం ఒక అరుదైన అన్నమాచార్య కీర్తన ఈ కీర్తనలోని సాహిత్యమంతా చక్కని తత్వబోధతోటి కూర్చారు అలాగే కీర్తన జానపద బాణీలో ఎంతో ఉత్సాహపూరితంగా చేశారు శ్రీ అన్నమాచార్య కీర్తన విందామా ಚವಿ ನೋರಿ ಕೆಡದೆತ್ತು ಸಂಪದೇಡದೆ ವಿ ಸವರಿಂಚು ನಾ ಸಂಪದಿ ದಿಗಾದ ಚವಿ ನೋರಿ ಕೆಡದೆತ್ತು ಸಂಪದೇಡದೆ ತು ಸವರಿಂಚು ನಾ ಸಂಪದಿ ದಿಗಾದ ಸವರಿಂಚು ನಾ ಸಂಪದಿ ದಿಗಾದ

ಈ ಪಚ್ಚಡ ಮುಹಿ ವೆಂಟ ವಜ್ಜಿಗಾಕ ತನ್ನೂ ತಾನೇ ವದ್ದ ಕವಚು ನಡಮು ದೇಹಿ ವೆಂಟ ವಚ್ಚಿಗಾಕ ತನ್ನು ತಾನೇ ವದನ ಕವಚು ನಾಕ ತನ್ನೂ ತಾನೇ ವದ್ದ ಕವಚು ನವಿ ನೋರಿಕೆತ್ತು ಸಂಪದೆಡದೆ ವಿವರಿಚುಟೇನಾ ಸಂಪಾದಿ ದಿಗದ ಸವರಿಂಚುಟೇ ನಾ ಸಂಪದಿ ದಿಗಾದ ದೊರತನ ಮೇಡದೆತ್ತು ದೊಡ್ಡ ಸೊಮ್ಮು ಲೇಡದೆತ್ತು ಎರವುಲ ಸಿರುಳನೆ ನೆಡದೆತ್ತು ದೊರತನ ಮೇಡದೆತ್ತು ದೊಡ್ಡ ಸೊಮ್ಮು ಲೇಡದೆತ್ತು ಎರವುಲ ಸಿರುಳನೆ ನೆಡದೆತ್ತು ಬೆರವು ನೆನೆವರಿ ನೀವೇ ಸರಿ ಜಾಲಕ ಧರಿಚೇ ರೊರತನ ಮಿಗೂನೇನೆ ವೇಸರಿ ಜಾಲಕ ಧರಿಚೇ ರೂಟೆ ದೊರತನ ಮಿದಿಗ ಧರಿಚೇರುಟೇ ದೊರತನ ಮಿದಿಗ ಚವಿ ನೋರಿಕೆಡದೆ ಸಂಪದೇಡದೆ ವಿ ಸವರಿಚುಟೇನಾ ಸಂಪಾದಿಗ ಸವರಿಚುಟೇನಾ ಪದಿತಿಗಾದ ತೋಡಾ ಬುಟ್ಟು ತೋಡಿ ದೂ ಚುಟ್ಟಾಲತು ಸುತಲ ಪಂದೇ ದೇತನೂ ತೋಡಾ ಬುಟು ಊಲ ತೋಡಿ ಎಡದೆತ್ತು ಚುಟ್ಟು ಸುತಲಾ ಪೊಂದೆಡಾ ದೂಡ ಕೈನ ಪೊಂದುಸ್ರೀ ಚೂಟೆ ಇಡೂ ಲೆ ನೀ ಬಂಧುಕೋಟಿ ತಡೆ ಕೈನಾ ಪೊಂದುಸ್ರೀ ವೆಂಕಟೆ ಸುತಲ ಇಡುಲೇನಿ ನೀ ಕೋಟಿ ಇತಡೆ ಕಾದ ಈಡುಲೇ ಬಂಧು ಕೋಟಿ ಇತಡೆ ಕಾದ ಚವಿ ನೋರಿಕೆಡದೆ ಸಂಪದೆಡದೆತು ವಿ ಸವರಿಚುಟೇನಾ ಸಂಪತಿ ದಿ ಕದ ನಾ ಸಂಪತಿ ದಿ ಸವರಿನ್ ಸವರಿಚುಟೇನಾ ಸಂಪದಿ ದಿ